ಮೊನ್ನೆ ಸತ್ರ ಎಲ್ಲ ಇನ್ನೂರ ಅದಕ್ಕೆ ಯಾರು ರಾಜೀನಾಮೆ ಕೊಡಬೇಕು ರಾಜೀನಾಮೆ ಕೇಳ್ತಕ್ಕಂತೀಸ್ ಇದಕ್ಕೆ ನೀವು ತುಂಬ ಬೇಡ ಮೊನ್ನೆ ಸತ್ರ ಎಲ್ಲ ಅದಕ್ಕೆ ಯಾಕೆ ರಾಜೀನಾಮೆ ಕೊಡ್ಬೇಕು ಆಮೇಲೆ ಇನ್ಸಿಡೆಂಟ್ ನಲ್ಲಿ ಸತ್ರ ಅಲ್ಲ ಕೊಡೋದು ಜವಾಬ್ದಾರಿ ರೈಲ್ವೆ ಅದಕ್ಕೆ ಯಾರು ಜವಾಬ್ದಾರಿ ಕೊಡೋದು ಯಾರು ಜವಾಬ್ದಾರಿ ಕೊಡಬೇಕು ಆಮೇಲೆ ಬ್ರಿಡ್ಜ್ ಇದಕ್ಕಿದ್ದ ಉದ್ಘಾಟನೆ ಮಾಡುವಲ್ಲ ಇತ್ತಲ್ಲ ಕಟ್ಟಿದ ತಕ್ಷಣ ಬಿದೋರ್ ನಲ್ವತ್ತು ಜನ ಸತ್ತರು ಅಧಿಕಾರಿಯವರು ರಾಜ್ಯ ರಾಜೀನಾಮೆ ಕೇಳ್ತಕ್ಕಂತ ಇವರು ವಾಟ್ ಮಾರಲ್ ರೈಟ್ ದೀಸ್ ಪೀಪಲ್ ಹ್ಯಾವ್ ಈಗ ಕಾಲ್ ತುಳಿತದಲ್ಲಿ ಸತ್ತಂತಲ್ವಾಂಬದಲ್ಲಿ ಆಗ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ ಅಥವಾ ಇವ್ರೇನಾದ್ರ ಕೇಳಿದ್ರ ನೀವು ಕೇಳಿದ್ರೇನ್ರಿ ಮತ್ತೆ ಈಗೇನ್ಮಾ ಇದಕ್ಕಿದ ರಾಜಕೀಯ ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ರು